ಮೋಕ್ಷಿತ ಅವರ ಗ್ರೂಪು ನಿನ್ನೆ ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆಗಿತ್ತು. ಜನರು ಅವರನ್ನು ಸೆಲೆಕ್ಟ್ ಮಾಡಿದರು. ಆದರೆ ಮೋಕ್ಷಿತ ಅಪೋಸಿಟ್ ಪಾರ್ಟಿಯಿಂದ ಒಬ್ಬೊಬ್ಬರನ್ನ ಆರಿಸ್ಕೋಬೇಕಾಗಿತ್ತು. ಎಲ್ಲರೂ ಒಬ್ಬೊಬ್ಬರನ್ನ ಆರಿಸ್ಕೊಂಡ್ರು. ಆದರೆ ಮೋಕ್ಷಿತಗೆ ಅಪೋಸಿಟ್ ಪಾರ್ಟಿಯವ್ರು ಯಾರು ಕಂಡ್ರೂ ಆಗಲ್ಲ. ಅದರಲ್ಲೂ ಐಶ್ವರ್ಯ ಒಬ್ಬಳನ್ನ ಬಿಟ್ಟರೆ ಅವಳಿಗೆ ಅಪೋಸಿಟ್ ಪಾರ್ಟಿಯವರು ಎಲ್ಲರ ಹತ್ರನೂ ಜಗಳ ಆಡಿದ್ದಾಳೆ. ಅವಳು ಯಾರ ಹತ್ರ ಜಗಳ ಆಡಿಲ್ಲ ಅನ್ನೋದೇ ಇಲ್ಲ. ಶಿಶಿರ್, ಐಶ್ವರ್ಯ ಮತ್ತು ಚೈತ್ರ ಈ ಮತ್ತು ರಂಜಿತ್ ಹತ್ರ ಸ್ವಲ್ಪ, ಇಷ್ಟು ಜನ ಬಿಟ್ಟು ಮತ್ತು ಹನುಮಂತು, ಇಷ್ಟು ಜನರ ಬಿಟ್ಟು ಉಳಿದವರು ಯಾರು ಕಂಡರೂ ಆಗಲ್ಲ ಅವಳಿಗೆ. ಹನುಮಂತು, ಶಿಶಿರು, ಐಶ್ವರ್ಯ, ಚೈತ್ರ ಮತ್ತು ರಂಜಿತ್, ಇಷ್ಟು ಜನರ ಬಿಟ್ಟರೆ ಎಲ್ಲರ ಹತ್ರನೂ ಜಗಳನೇ ಅವಳದು. ಆ ಗ್ರೂಪಿಗೆ ಹೋಗೋದು, ಈ ಗ್ರೂಪಿಗೆ ಹೋಗೋದು, ಅವ್ರು ತಂದು ಇವ್ರಿಗೆ ಹೇಳೋದು, ಇವ್ರು ತಂದು ಅವ್ರಿಗೆ ಹೇಳೋದು, ಅವ್ರ ಮೇಲೆ ಅದು, ಅವರು ಪಾಸಿಟಿವ್ ಇಲ್ಲ, ಅವ್ರು ನೆಗೆಟಿವು, ಅದು ಇದು ಹೇಳೋದು. ಆದರೆ ಎಲ್ಲ ಹೇಳಬೇಕಂದ್ರೆ ಬಿಗ್ ಬಾಸಲ್ಲಿ ಎಲ್ಲ ಅಲ್ಲಿರೋ ಎಲ್ಲ ಹೆಣ್ಮಕ್ಳಕ್ಕಿಂತ ಗೌತಮಿನೇ ಚೆನ್ನಾಗಿ ಆಡ್ತಾ ಇರೋದು. ಗೌತಮಿ ಪಾಸಿಟಿವ್ ಅಂತ ಹೇಳೋದು ನಿಜ. ಅವಳು ಪಾಸಿಟಿವ್ ಆಗೇ ಇದ್ದಾಳೆ. ಇಲ್ಲಿವರೆಗೆ ಅವಳು ಯಾವುದೇ ಕೆಟ್ಟ ಪದವನ್ನು ಬಳಸಿಲ್ಲ, ಅನಾವಶ್ಯಕ ಮಾತಾಡಿಲ್ಲ. ಅವಳು ಒಬ್ಬಳೇ ಕರೆಕ್ಟಾಗಿ ಆಡ್ತಾ ಇರೋದು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈ ಮೋಕ್ಷಿತ ಮಂಜಣ್ಣ ಗೌತಮಿ ಗ್ರೂಪಲ್ಲಿದ್ದಾಗ ಚೆನ್ನಾಗಿ ಇದ್ಲು. ಆಮೇಲೆ ಆ ಗ್ರೂಪು ಈ ಗ್ರೂಪು ಸೇರಿಕೊಂಡು ಫುಲ್ ಹೋಗ್ಬಿಟ್ಟಿದ್ದಾಳೆ ಇವಾಗ. ಆಮೇಲೆ ನಿನ್ನೆ ಅದು ಕ್ಯಾಪ್ಟನ್ಸಿ ಗೇಮ್ ನಡಿಬೇಕಾದ್ರೆ ಸೊಕ್ಕು ತೋರಿಸಿ, ನಾನು ಯಾಕೆ ಗೌತಮಿನ ಆರಿಸ್ಕೋಬೇಕು ಅಂತ. ಅವಳಿಗೆ ಇರೋದು ಒಂದೇ ಅಪೋಸಿಟ್ ಪಾರ್ಟಿಲಿ ಅವಳಿಗೆ ಆಗೋದಂದರೆ ಐಶ್ವರ್ಯ ಒಬ್ಬಳೇ ಆಗಿತ್ತು. ಅಟ್ಲೀಸ್ಟ್ ಐಶ್ವರ್ಯನ ಆರಿಸ್ಕೋಬೋದಿತ್ತು. ಚೈತ್ರ ಐಶ್ವರ್ಯ ಆರಿಸ್ಕೊಂಡ್ಲು. ಇವಳು ಐಶ್ವರ್ಯ ಚೈತ್ರನ ಹತ್ರ ರಿಕ್ವೆಸ್ಟ್ ಮಾಡಿ ಆರಿಸ್ಕೋಬೋದಾಗಿತ್ತು. ಹುಚ್ಚಿ ಥರ ನಾನು ಯಾಕೆ ಗೌತಮಿನ ಆರಿಸ್ಲಿ, ಹಂಗೆ ಹಿಂಗೆ ಅಂತ ಕೂತ್ಕೊಂಡ್ಲು. ಅಷ್ಟು ತಲೆನೂ ಓಡಿಸಿಲ್ಲ. ಐಶ್ವರ್ಯನ ತನ್ನ ಪಾರ್ಟಿಗೆ ಹಾಕ್ಕೊಂಡು ಗೌತಮಿನ ಬೇಕಾದರೆ ಚೈತ್ರ ತಗೋ ಅಂತ ಹೇಳ್ಬೋದಾಗಿತ್ತು. ಆದರೆ ಟ್ವಿಸ್ಟ್ ಕೊಟ್ಟರು ಬಿಗ್ ಬಾಸ್ ಅವರು, ತುಂಬ ಚೆನ್ನಾಗಿತ್ತು. ಗೌತಮಿನ ಅಪೋಸಿಟ್ ಇವಳು ಆಡಲ್ಲ ಅಂದಮೇಲೆ, ಇವಳು ಯಾರನ್ನೂ ಆರಿಸ್ಕೊಳ್ಳಲ್ಲ ಅಂದಮೇಲೆ ಅದಕ್ಕೆ ಅಪೋಸಿಟ್ ಪಾರ್ಟಿಯಿಂದ ಒಬ್ಬರನ್ನು ಆರಿಸ್ಬೇಕು ಅಂತ ಟ್ವಿಸ್ಟ್ ಕೊಟ್ಟರು. ಆಗ ಎಲ್ಲರೂ ಕೂಡಿ ಗೌತಮಿನ ಆರಿಸಿದ್ರು. ಆಮೇಲೆ ಗೌತಮಿ ಆ್ಯಕ್ಚುಲಿ ಅವಳು ಚೆನ್ನಾಗಿ ಆಡ್ತಾಳೆ. ಗೌತಮಿ, she is talented, ತುಂಬ ಟ್ಯಾಲೆಂಟೆಡ್ ಅವಳು. ಅವಳು ಏನು ಮಾಡಿದ್ಲು, ಅವಳೇ ಗೆದ್ದುಬಿಟ್ಲು. ಈಗ ಮೋಕ್ಷಿತನ ಮುಖಕ್ಕೆ ಮಸಿ ಬಳ್ದಂಗಾಯಿತು. ಅವಳ ಸೊಕ್ಕಿಗೆ ಸರಿಯಾಗಿ ಬುದ್ಧಿ ಕಲಿಸ್ದಂಗಾಯಿತು. ಅವಳು ಒಂಥರ ಸೈಕೋ ಥರನೇ ಆಡ್ತಾ ಇದ್ದಾಳೆ, ನಿಜವಾದ ಸೈಕೋ. ನಾನು ಫಸ್ಟ್ ಗೌತಮಿ ಗೆದ್ದಿದ್ದಕ್ಕೆ ತುಂಬ ಖುಷಿ. ಗೌತಮಿ ಕ್ಯಾಪ್ಟನ್ ಆಗಿದೆ.